ಮಗ, ಅದಕ್ಕೆ ಏನು ಒಂದೇ ಸಮಕ್ಕೆ ಬವ್ವ ಬವ್ವ ಅಂತ ಫೋನ್ ಮಾಡ್ತಿದ್ದಲ್ಲ, ಏನು ಸಮಾಚಾರ? ಹ್ಞೂ, ಒಳಗೆ ಗನಂದರಿ ಕೆಲಸ ಮಾಡಿದ್ದಿಲ್ಲವ, ಅದಕ್ಕೆ ಕರೆಯದ ನಿನ್ನ ಸನ್ಮಾನ ಮಾಡದ ಅನ್ಬಿಟ್ಟು. ಪರವಾಗಿಲ್ಲ ಕಣವ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಅಲ್ಲ, ಯಾವ ಥರ ಮಾತಾಡ್ತಿದಿ ನೋಡು. ನೀನ್ ಸನ್ಮಾನ ಮಾಡುವಂತ ಕಾಯ್ಕ ಕೂತಿದಾನ ಸನ್ಮಾನ ಮಾಡುವಂತ. ಪರವಾಗಿಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ ನೀನು. ನಿನ್ನೇನು ಅನ್ಕೊಬಿಟ್ಟಿದೆ ನಿನ್ನ, ಯಾಕೋ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡೋದು ಕಲ್ತಿದ್ದಿ ನೀನು. ನ್ಯಾಯವಾಗಿ ಮಾತಾಡು, ಯಾರಿಗಂತಿದಿ ನೀನು? ಅಲ್ಲ, ಫೋನ್ ಮಾಡಿ ಬೊವ್ವೈಲಿ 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 ಅಂತ ಕರ್ದೋಳು ಇವಳೆ, ಬಂದ್ರೆ ಈಗ ಮಾತಾಡ್ತೀಯಲ್ಲ, ಅದಕ್ಕೆ ತಾನೇ ನಿಮ್ಮ ಮನೆ ಮಕ್ಳುಗಳಿಗೆ ಬರೋಕಿಲ್ಲ ನಾವು. ಅದಕ್ಕೆ ಕೂಲಿಯ ನಾಲಿಯ ಮಾಡ್ಕೊಂಡು ಎಲ್ಲಾರು ಕಾಲ ಕಳಿತೀವಿ ಹೊರ್ತು ನನ್ನ ಮಗಳು ಮನೆ ಅನ್ಕೊಂಡು ನಿನ್ನ ಮನೆಗೆ ಬಂದು ಇಲ್ಲೇ ಕೂತಿದ್ನ? ಯಾಕಾಗ ಮಾತಾಡ್ತಾ ಇದ್ದೀನಿ? ನಾನೇನು ಮಾಡಿದೆ? ಅದೇನು ತಪ್ಪು ಮಾಡಿದಾನು ಹೇಳ್ಬಿಟ್ಟು ಮಾತಾಡು ನೀನು. ಏಕ್ ತುಂಬ ಸನ್ಮಾನ ಮಾಡಕ್ಕೆ ಅಂತೀಯ ನೀನು? ನಿನ್ ಕಲ್ ಸನ್ಮಾನ ಮಾಡಿಸ್ಕೊಳಕ್ ನಿಂತಿದ್ದಾನ ಅಂತ ದೊಡ್ಡ ಮನ್ಸೆ ಇವ ನಾನು ಸನ್ಮಾನ ಮಾಡಿಸ್ಕೊಳಂತ ದೊಡ್ಡ ಮನ್ಸೆ. ಪರವಾಗಿಲ್ಲ, ಎಲ್ಲ ಬೀಗಿಡ್ದು ಮಾತಾಡ್ ನೀನು. ಮಾತಾಡೋದು ಮಾತಾಡ್ತಿ, ಎಂತ ಮಾತಾಡ್ದೆ ನೀನು? ಎಂತ ಮಾತಂದೆ ನೀನು? ಓ ಪರವಾಗಿಲ್ಲ, ನೀನುವೇ ಯಾರಿಗೋ ಮಾತಾಡಂಗ್ ನನ್ಗೆ ಮಾತಾಡ್ಬೇಡ ನೀನು. ಏನ್ ಸನ್ಮಾನ ಮಾಡಿದೆ ನೀನು? ಅದೇನ್ ಮಾಡು ಸನ್ಮಾನವ ನೋಡ್ತೀನಿ ನಾನು. ನಿಮ್ ಕೈಲಿ ಸನ್ಮಾನ ಮಾಡಿಸ್ಕೋಬೇಡ್ದ? ಮಾಡಿಸ್ಕೋಬೇಕನವ, ನಿಮ್ ಕೂಡ ಸನ್ಮಾನವ ಮಾಡಿಸ್ಕೋಬೇಕು. ಯಾವ ತರ ಮಾತಾಡಿರೋ ಬಾಯಲ್ಲಿ ಬಂದಿದ್ ಬಾಯ್ ಬಾಯಲ್ಲೇ ಕಾಣಿಸ್ತೀರಲ್ಲ ನೀವು. ಸುಮ್ಮನೆ ಕುತ್ಕವ ನೀನು, ಸುಮ್ಮನೆ ಮಾತಾಡ್ಬೇಡ ನೀನು. ಮತ್ತೆ ಅಲ್ಲ ಕಣವ, ಪಾಪ ಬಾಗೆವನ್ನ ಬಿಟ್ಬಿಟ್ಟು ಜಗಳ ಮಾಡ್ಕೊಂಡ್ ಬಂದ್ರಂತಲ್ಲ, ಅಣ್ಣನ್ ಗೊತ್ತಿಗೆ ಯಾಕೆ ಕೊಟ್ಟೆ ನೀನು? ಯಾಕೆ ಬಿಸ್ನೆಸ್ ಕೊಟ್ಟೆ ನೀನು ಮನೆದ? ಎಲ್ಲರೂ ಹೋಗೋರು, ಎಲ್ಲರೂ ಅಲೇರು, ಏನಾಗಿತ್ತು ಅವ್ರ ನೋವು? ಅಳ್ಕಡಿತ ಏನು ಏನು ಭಾಗ್ಯವ ಏನು ಕಮ್ಮಿ ಮಾಡಿತ್ತು? ಏನು ಕಮ್ಮಿ ಮಾಡಿತ್ತು? ಬುದ್ಧಿ ಕಲೀರಿ ಅನ್ಬಿಟ್ಟು ಅವರು ಮನೆ ಕೊಡ್ಸೋರು, ನೀನು ಆಶ್ರಯ ಕೊಡಕ್ ನಿಂತಿದೀಯಾ? ಯಾಕೆ ಮನೆ ಒಳಗೆ ಕುಡ್ಕೊಂಡೆ ನೀನು? ಎಲ್ಲಾರು ಹೋಗಿ ಏನಾರು ಮಾಡ್ಕೋಗಿ ಅನ್ಬೇಕಾಗಿತ್ತು ನೀನು. ಫೋನ್ ಮಾಡಿದ್ರು ಅತ್ತೆ ಕೊಟ್ಟೆ. ಫೋನ್ ಮಾಡ್ಬಿಟ್ಟು ದಿಕ್ಕಿಲ್ಲ, ನಾವು ಹೋಗ್ತೀವಿ ಒಳಗೆ ಬೀಳ್ತೀವಿ ಅಂದ್ರು. ಸಾಯ್ಲಿ ಅಂತ ಬಿಟ್ಬಿಡ್ಬೇಕಾಗಿತ್ತ? ಸಾಯ್ಲಿ ಅಂತ ಬಿಟ್ಬಿಡ್ಬೇಕಾಗಿತ್ತ ಹೇಳು? ನಿಮ್ ಭಾಗ್ಯವ ಎತ್ತಿ ಎರಡು ತಿಂಗಳ ಗಂಟೆ ಇಸ್ಕೊಂಡಿಲ್ಲ ಅಷ್ಟೇಯ. ಅಷ್ಟು ವರ್ಷದಿಂದ ಇಲ್ಲಿ ಗಂಟ ನನ್ನ ಮಗನ ನಾನು ಸಾಕಿರೋದು. ಹೆಂಗ್ ಸಾಕಿನಿ ಏನ್ ಸಾಕಿನಿ ಅನ್ನೋದು ನನಗೆ ಗೊತ್ತು, ಕಷ್ಟ ಎಷ್ಟು ಅವ್ನು ದೊಡ್ಡವ್ರು ಮಾಡಕ್ಕೆ ಅಂತ. ಏಕ್ತುಮು ಇವಳು ಯಾವ ಯಜಮಾನಿಕೆ ಮಾಡ್ಬೇಕಾಗಿತ್ತು ಮನೆ ಒಳಗೆ? ಹಾಕಿದ ತಿನ್ಕೊಂಡಿರ್ದಾನೆ ಬಿಟ್ಟು ಮಗನು ಸೊಸೆನೂ ಜಗಳ ಮಾಡಿ ಓಡ್ಸೋಳಲ್ಲ ಇವಳು. ಸರಿಯಾ ಬುದ್ಧಿ ಕಲ್ತಿರೋದು ನಿಮ್ಮವ್ವ? ಸರಿಯಾ ಹೇಳು? ತಿರ್ಗ ನನಗೆ ಮಾತಾಡ್ತೀಯಲ್ ಮಗ ನೀನು? ಅವಳನ್ನ ಅವಳನ್ನ ಸಪೋರ್ಟಾಗಿ ನನ್ಗೂ ನನಗೆ ಬೈತೀಯಲ್ಲ ನೀನು. ಸರಿ, ನೀನು ಮಾತಾಡೋ ಮಾತ್ಕೊಳ್ಳು, ಸರಿಯಾ ಹೇಳು? ನೀನು ಮಾಡಿದ್ರೆ ಗೊತ್ತಾಗೋದು ನೀನು ಮಾ ಮತ್ತೆ ಆಗೆಲ್ಲ ಯಾಕೆ ಹೇಳ್ತೀನಿ ನೀನು? ಏನ್ ಮಾಡಿದ್ರು ಇಕ್ಕಕ್ಕೆಲ್ಲ ಕರವ ಬಾಡ್ಯಾಸರು ಮಾಡ್ರೆ ತಾನೇ ಉಣ್ಕತ್ತಾಳೆ, ಒಂದು ಬಾಡಕ್ಕಿಲ್ಲ, ಒಂದು ಏನಿಲ್ಲ, ಒಂದು ಉಂಡಕ್ಕೆ ಕಕ್ಕಿಲ್ಲ ಅಚ್ಚುಕಟ್ಟಾಗಿ ಅಂತ ಹೇಳ್ತಿದ್ದೆ. ಮತ್ತೆ ಏ ಯಾಕೆ ಸುಮ್ಮನೆ ಇರ್ಬೇಕಾಗಿತ್ತು? ಹೆಂಗಾರು ಮಾಡ್ಲಿ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಈಗ ಮಾತಾಡ್ತೀಯ. ಈಗ ಈಗ ಮಾತಾಡ್ಬೋದಾ ನೀನು? ಈಗ ಅವ ಯಾವತ್ತಿದ್ರು ನಮ್ಮಂಗೆ ಅಂತ ಅನ್ಕೋಬೇಕು. ಯಾಕೆ ಭಾಗ್ಯಮ್ಮ ಏನು ಅಂತ ಗೊತ್ತಿಲ್ವಾ? ಹಾಂ, ನನ್ನ ಮಗ ಬರ್ತಾನೆ ಬರ್ತಾನೆ ಅಂದ್ಬಿಟ್ಟು ಅಷ್ಟೊಂದು ದುಡ್ಡು ಕಾಸು ಸಂಪಾದನೆ ಮಾಡಿ ಮನೆ ಕಟ್ಟಿ ಆಸ್ತಿ ಹಿಡ್ದು ಅಷ್ಟೆಲ್ಲ ಮಾಡಿರೋರ್ಗೆ ಒಂದು ಮುದ್ದೆ ಇಟ್ಟಿಕ್ಕಾಗ್ಲಿಲ್ಲ ಇವಳಿಗೆ. ಅಂಥವ್ರಿಗೆ ನೀನು ಸಹಾಯ ಮಾಡ್ಬೇಕವ ನೀನು? ಸಹಾಯ ಮಾಡ್ಬೇಕಾ ನೀನು ಅಂತವ್ರಿಗೆ? ತಿರ್ಗಾ ಆಡ್ತೀಯಲ್ಲ ನೀನು, ಏನ್ ನಿಮ್ದೆ ಸರಿಯವ? ತಿರ್ಗಾ ರಾಗ ಕಟ್ಸ್ತೀಯಲ್ಲ ನೀನು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಏನು ತಿರ್ಗಾ ಜಗಳಕ್ಕೆ ಬೀಳ್ತಾ ಇದೀನಿ ನೋಡು. ಜಗಳಕ್ಕೆ ಬೀಳೋದಲ್ಲ, ಹೇಳಮ್ಮ ಅಂತ ನ್ಯಾಯವಾಗಿ ಹೇಳು. ಯಾರಿಗೆ ಹೇಳ್ತಾ ಇದೀನಿ ನೀನು? ಸನ್ಮಾನ ಮಾಡ್ಬೇಕು ಅಂತ ಕೇಳ್ತೀಯ ನೀನು? ನಿಮ್ ಕೈ ಸನ್ಮಾನನೂ ಬೇಡ, ನಿಮ್ಮ ಮನೆ ನಮ್ಗೆ ಹಂಗ್ರಣನೂ ಬೇಡ ಅಂತಾನೆ ಕಣವ. ಕಷ್ಟಪಟ್ರುವೆ ಕೂಲಿ ಮಾಡಿದ್ರು ನಾವು ನಿಯತ್ತಾಗಿರ್ಬೇಕು, ಸ್ವಾಭಿಮಾನವಾಗಿ ಬದುಕಬೇಕು ಅಂತಾನೆಯೇ.
ಎಷ್ಟು ಸತಿ ಕರೆದೆ ನೀನು, ಎಷ್ಟು ಸತಿ ಕರೆದೆ? ಬಂದ ನಾನು ಬಂದ ಹೇಳು. ಇನ್ನೊಬ್ರ ಅಂಗಡಿ ಉಣ್ಕೊ ತಿನ್ಕೊಂಡಿದ್ರೆ ಯಾವತ್ತಿದ್ರು ಮಾತೇ ಅಂತ ನನ್ಗೆ ಗೊತ್ತು ಚೆನ್ನಾಗಿ. ಅದಕ್ಕೆ ನಿಮ್ಮ ಮನೆ ಬಾಗಿಲುಗೊಳಗೆ ನಾವು ಬರ್ಲಿಲ್ಲ ನಾವು. ಏನಿಲ್ಲ ಎಂತಿಲ್ಲ, ಸನ್ಮಾನ ಮಾಡ್ಬೇಕಾ ನಿನ್ನ, ಸನ್ಮಾನ ಮಾಡಕ್ ಕರ್ದೆ ಅಂತ ಅನ್ನೋಳು ನೀನು. ನಿನ್ನ ಮನೇಲಿ ಇದ್ಬಿಟ್ಟಿದ್ರೆ ನೀನು ಒಡ್ದೆ ಬಿಡಿವೆ, ಬಡ್ದೆ ಬಿಡಿವೆ, ಬೀದಿಲ್ ಕೂಡ್ಸಿ ಇಟ್ಟಿಕ್ಕಿವೆ ನೀನು. ನನಗೇನು ಮಾತಾಡಿ ನೀನು? ಓ ಕಷ್ಟ ಅಂತ ಫೋನ್ ಮಾಡಿದ್ರು, ಮನಿಲ್ವಲ್ಲ ಮಟಿಲ್ವಲ್ಲ ಅಂತ ಅದಕ್ಕೆ ಕೊಟ್ಟೆ. ಏನೀಗ ಏನೀಗ ಅವನ ಮನೇಲಿ ಅವನ ಅವನೇ, ಅದಕ್ಕೆ ನಿನಗೆ ನೋವವ, ನಿನಗೆ ನೋವು? ಓ ಚಾಡಿ ಹೇಳಿದ್ರ ಫೋನ್ ಮಾಡಿ ಹಿಂಗೆ ಬೀಳಸ್ ಕೊಟ್ಟವಳೆ, ಹಿಂಗೆ ಮನೆ ಒಳಗೆ ಸೇರ್ಸ್ಕೊಂಡವಳೆ ಅಂತ. ಅವಳಿಗಾರ ಬೇಡ ಅಂದ್ಬಿಟ್ಟು ಮನೆಯಿಂದ ಹಚ್ ಕೊಡ್ಸವಳೆ. ನಾನು ಬೇಡ ಅಂತ ಅಂದಿದ್ರೆ ಕೆರೆಯ ಬಾವಿಗೆ ಬಿಸಾಯಿಲ್ಲ ಸಾಯಿಲ್ಲ ಹೇಳು. ಅಲ್ಲ ಸತ್ ಬಿಡ್ತಿಲ್ಲ ಸತ್ ಬಿಡ್ತಿಲ್ಲ, ಯಾರನ್ನ ಸಾಯಿಸ್ಬಿಡ್ತಾಳೆ ನಿನ್ ಸೊಸೆಕಂತ ಹೋಗವ. ಏನ್ ಅನ್ಕೊಬಿಟ್ಟಿದ್ಯಾ ಅವಳನ್ನ ಮಳ್ಳಿಯ? ಅಲ್ಲ ಪಾಪ ನಮ್ಮ ಭಾಗ್ಯವ ಅಷ್ಟು ಚೆನ್ನಾಗಿ ನೋಡ್ಕತು ಅಂತದ್ರಲ್ಲಿ ಅವಳನ್ನೇ ಅತ್ತೆ ಅಂತ ಒಂದೇ ಸಾಸೆ ಮಾಡಿಲ್ಲ. ನಿನಗೇನು ನಿನಗೆ ಇನ್ನುವೇ ಇನ್ನೂ ಬೇಕಾದಂಗೆ ಕರೆದು ಬೌನ್ಸರ್ ಇನ್ನೂ ಆಡಿವೆ ನೀನು. ಅಲ್ಲ ನಿನಗೆ ಯಾಕೆ ಬೇಕಾಗಿತ್ತ ಉಸ ಬರೀ, ನಿನಗೆ ಯಾಕೆ ಬೇಕಾಗಿತ್ತು? ಎಲ್ಲರೂ ಹೋಗೋರು ನಾಲ್ಕು ದಿವಸ ಕಾಲ ಕಳ್ದಾಗ ಗೊತ್ತಾಗೋದು, ವನವಾಸ ಸತ್ತದು ಗೊತ್ತಾಯ್ತಿತ್ತಿಲ್ವಾ? ನಿನ್ನೆ ಕರ್ಕೊಂಡೋಗಿರ್ಸ್ಕೊ ಅಂತಂದವರು ಈಗ ಏನು ಅನ್ಕೊಳಕಿಲ್ಲ ಭಾಗ್ಯವ? ನಮ್ಮ ಜೊತೆ ಚೆನ್ನಾಗಿದ್ದು ನಮಗೆ ಹಿಂದ್ಗಡೆಯಿಂದ ಕತ್ತಿ ಮಸಿತಾರಲ್ಲ ಇವರು, ಇವ್ರು ಅಂತಾರು ಅನ್ಕೊಳಕಿಲ್ವಾ? ಅಯ್ಯೋ ಯಾವಳು ಏನಾರು ಅನ್ಕೊಳ್ಳಿ, ಯಾವಳು ಎಲ್ಲೆಲ್ಲರೂ ಯೋಗ್ಯತೆಗಳು ನೋಡಿ ಎಲ್ಲವ ಎಲ್ಲವ ಅವ್ರವ್ರ ಯೋಗ್ಯತೆಗಳ ತೋರ್ಸಾಗದೆ ಸರಿಯಾ? ಯಾವಳೇನು ಹೆಚ್ಚಲ್ಲ, ಯಾವಳೇನು ಕಮ್ಮಿ ಅಲ್ಲ. ನಾನು ಯಾವ ಸುದ್ದಿಗೆ ಹೋಯ್ಕಿಲ್ಲ, ಯಾವ ಹಾದಿಗೆ ಹೋಯ್ಕಿಲ್ಲ. ನಾನು ನಾನು ಹೋಗಿರ್ಬೇಕು ಅನ್ನೋದಾಗಿದ್ರೆ ಅವ್ರು ಕರ್ದಾಗ್ಲೇ ಹೋಗಿರೋ ನಾನು. ನನಗೆ ಗೊತ್ತು ಯಾವತ್ತಿದ್ರು ಅದು ಮಗ್ಳಿಗೆ ಮುಳ್ಳೆ ಅಂತ. ಅದಕ್ಕೆ ನಾನು ಹೋಗ್ಲಿಲ್ಲ. ನಾನು ಕಷ್ಟ ಕಣವ ಅಂತ ಹತ್ಕೊಂಡು ಫೋನ್ ಮಾಡ್ದೆ ಅಣ್ಣ. ನನ್ನ ಕಳ್ಳ್ಯಾಗ ಸುಮ್ಕಾದದು ಕೊಟ್ಟೆ ನಾನು ಬಿಗ್ಲೆಸ. ಅವಳು ಫೋನ್ ಮಾಡಿದ್ಲು, ಅತ್ತೆ ಹಿಂಗೆ ನಾವು ಎಲ್ಗತೆ ಹೋಗೋ ಹಿಂಗೆ ಮನೆ ಬಿಟ್ಟು ಓಡಿಸಿದ್ರಲ್ಲ, ಕೆರೆಯ ಬಾಬೆ ನೋಡ್ಕೊತೀವಿ ಕಣತೆ ಅಂದು. ಅದಕ್ಕೆ ಯಾಕೋ ಸತ್ತಿರಿ ತಕೊಳ್ಳಿ ರೋಗಿ ಅಂದ್ಬಿಟ್ಟು ಕೊಟ್ಟೆ ಬಿಗ್ಲೆಸ. ಅವನ ಮನೇಲಿ ಅವನವನೇ ಪಾಳು ಬಿದ್ದಿತ್ತಲ್ಲ, ಹೋಗಿ ದೀಪ ಹಸ್ಕೊಂಡು ಮನೇಲಿ ಇರಲಿ ಬಿಡು, ಈಗೇನು ತೊಂದರೆ ಆಗಿರೋದು? ಈಗ ನೀನು ಅನ್ಕೊಟ್ಟಾಗ ಜಗಳಕ್ಕೆ ಬಿದ್ದೀಯ ನೀನು. ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡೋದು ಕಲ್ತಿದೀಯ ನೀನು. ಅಯ್ಯೋ ಅಲ್ಲ ಹುಸಿಯ ನ್ಯಾಲ್ಗೆ ಬಿಗಿಡ್ದು ಮಾತಾಡೋದು ಕಲಿ ಮಗ ನೀನು. ಏನು ನೀನೇ ಸರಿ ಅಲ್ಲ ಕತೆ ಮಾತು ಕಲ್ತಿರೋಳು. ಹೊಸಿಯ ಅಲ್ತೆ ಮೀರ್ ಮಾತಾಡೋದು ಕಮ್ಮಿ ಮಾಡೋದು ನೀನು. ಅಲ್ತೆ ಮೀರ್ ಮಾತಾಡ್ತಾರೆ, ಅಲ್ತೆ ಮೀರ್ ಕತೆ ಸುಮ್ಮನೆ ಕುತ್ಕೊಬ ನೀನು ಬಾಯಿ ಮುಚ್ಕೊಂಡು. ಹ್ಞೂ ಅಲ್ತೆ ಮೀರ್ ಬೇರೆ ಮಾತಾಡ್ತಾರೆ ಕತೆ, ಇರೋದು ಹೇಳಿದ್ರೆ ಹಂಗೆ ನಿಮಗೆ ಚಿಕ್ಕ ಮಕ್ಕಳೆಲ್ಲ ಉರಿ. ಅಲ್ಲ ಅಲ್ಲಿ ಏನು ಅತ್ತೆ ಹೂವ ಏನು ಭಾಗ್ಯವ ಏನು ಅವಳು ಕಿರ್ಕುಳ ಕೊಟ್ಟಿದ್ದ, ಅವಳೇ ತಂಗ್ಲಿಟ್ಟಿಕ್ಕದು ತಂಗ್ಲನ ಇಕ್ಕದು ಇದೇ ಪಾಠ ಆಗ್ಬಿಟ್ಟಿದ್ಲು. ಒಣ್ಣೆ ಸೊಪ್ಪೆಗೆ ನಾನು ಒಂದು ಮಾತು ಹೇಳ್ತೀನಿ ಕೇಳು, ನಿನಗೆ ಅವ್ರ ಸುದ್ದಿ ಕಟ್ಕೊಂತೇನು? ಅವ್ರ ಮನೇಲಿ ಅವ್ರು ಇರಕ್ಕಾರು ಇರಲಿ, ಇನ್ನೊಂತಕ್ಕಾರು ಹೋಲಿ, ನಾನಾರು ಮನೆ ಕೊಡ್ತೀನಿ ಬಿಡ್ತೀನಿ, ಅವೆಲ್ಲ ಕಟ್ಕೊಂಡು ನಿನಗೇನು ನಿನ್ಗೇನು ಹೇಳು? ಬಾಯಿ ಮುಚ್ಕೊಂಡು ಸುಮ್ಮನಿರಿ, ಬಾಯಿ ಮುಚ್ಕೊಂಡು ಇರೋದು ಕಲಿ. ಏನಂತವ್ರೆ ಗೊತ್ತಾ, ಅಮ್ಮ ಚೆನ್ನಾಗಿದ್ಲು, ಸೋಭಾಗ್ಯನ ಮನೆಗೆ ಹೋದ್ಮೇಲೆ ಸೋಭಾಗ್ಯನೂ ಅವ್ರ ಅತ್ತನ ಚಾಡಿ ಹೇಳಿ ಕಳ್ಸವ್ರೆ, ಅದಕ್ಕೆ ಹಿಂಗೆ ಆಯ್ತಾ ಇರೋದು ಅನ್ನೋದನ್ನ ಮಾತ್ಕೊಳ್ತಕತ್ತೇದಿ ಗೊತ್ತಾ ನೀನು? ಹೇಳಿದ್ಲಲ್ಲಿ ಖುದ್ದಾಗಿ ಗಾಯತ್ರಿ ನನ್ ಕುಟ್ಲೆ ಹೇಳಿದ್ಲು, ಬುಂಡಮ್ಮ ಚಾಡಿ ಹೇಳಿ ಕಳ್ಸಿರೋದು, ನಮ್ಮ ಅತ್ತೆ ಹಿಂಗಿತ್ತಿತ್ತಿಲ್ಲ ಮೊದ್ಲೆಲ್ಲವ, ಅಲ್ಗೋಟ್ ಬಂದ್ಮೇಲೆ ಹಿಂಗೆ ಬದಲಾಗಿರೋದು ಚಾಡಿ ಹೇಳ್ ಕಳ್ಸವ್ರೆ ಕಣತೆ ಅಂದ್ಬಿಟ್ಟು ಒಪ್ಪಿಸ್ಲಲ್ಲ. ಅಯ್ಯೋ ಅಯ್ಯೋ, ಒಪ್ಪಿಸ್ಬೇಕು ಬಿಡವ, ಏನು ಗನಂದಾರಿ ಕೆಲಸ ಮಾಡೀನಿ ಅಂತ. ಅವಳು ಎತ್ತಿಗೆ ಬೆಂಕಿಕ ಅವ್ರದ್ದೊಂದು ಜನ್ಮಗಳವು ಅಲ್ಲ. ಅಮ್ಮನ್ಗೊಂದು ಮುದ್ದೆ ಇಟ್ಟಿಕ್ಕಾಗ್ದನಿ ಜಗಳಾಡ್ಕೊ ಮನೆ ಬಿಟ್ಟೋಗಾರೆ. ಮಾತಾಡ್ಬೇಕು, ಮಾತಾ ಹೇಳ್ಬೇಕು. ನಾನು ಕುಟೆ ಸರಿಯಾಗಿ ಹೇಳ್ತೀನಿ. ನಾವ್ ಯಾವಾಗ ಚಾಡಿ ಕೊಡಕ್ ಬಂದಿದ್ದಾವೋ ಅಂತ ಬುದ್ಧಿ ನಾವು ಕಲ್ತಿಲ್ಲ, ನೀನು ಕಲ್ತಿರೋಳು ನೀನು. ಮೊದಲು ನೀನು ಯಾವ ಬುದ್ಧಿ ಕಲಿ ಅಂತ ಹೋಗಿತೀನಿ, ಹೆಂಗೆ ಹೋಗಿತೀನಿ ಗೊತ್ತವಳಿಗೆ. ಏನಾರು ಮಾಡ್ಕೋಗ್ರವ ನೀನು ಒಟ್ಟಿಗೆ ಮೊದಲೇ ನೀನು ಸರಿ ಇಲ್ಲಕತ್ತೆ. ನೀನು ಕೊಡ್ಬೇಡ್ದಾಗಿತ್ತು ಬಿಗ್ಲಾಸ. ನೀನು ಯಾಕೆ ಕೊಡಕ್ ಹೋಗಿದೆ ನೀನು? ಎಲ್ಲಾರು ಹೋಗಾರಪ್ಪ. ಓ, ನೀನು ಸರಿ ಬಿಡು, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ಲಿ. ಆಮೇಲೆ ಕಣ್ಣು ಬಾಯ್ ಬಿಡದ, ಹೋದ್ಮೇಲೆ ಬಾಯ್ ಬಡ್ಕೊಂಡ್ರು ಬಂತದ. ಇರ್ಲಾಕು ಇತ್ಕೊಂಡು ಹೋಲಂತೆ. ಮನೆಗೆ ದೀಪ ಹಚ್ಸಿಲ್ವಲ್ಲಪ್ಪ, ಮನೆ ಹಂಗೆ ಬಿಕ್ಕು ಅಂತ ಅದೇನಂತ ಅದೊಂದು ಯತ್ನೆ ಆಗಿತ್ತು. ಹೆಂಗೋ ದೀಪ ಹಸ್ಕೊಂಡು ಇರ್ಲಂತೆ. ಒಟ್ಟಿಗೆ ವಾ ನೀನು ಮಗನು ಜ ತುಕ್ತಿಯೇ, ಒಟ್ಲು ತೊಟ್ಲು ತುಕ್ತಿಯೇ, ಮಗಿನ ಗಿಂಡ್ಬಿಟ್ಟು ಹೊಳಿಸ್ತೀಯ ಮಾತ್ರ. ಅದು ಚೆನ್ನಾಗಿ ಕಲ್ತಿದ್ದಿ ಕಣ್ಣೆ. ಎಲ್ಲ ಹಂಗೆ ಅಂತಿದ್ರು ಎಲ್ಲವ. ಮಾದೇವಮ್ಮ ಇಲ್ಲಿಂದ ಅಲ್ಗೆ ಅಲ್ಲಿಂದ ಇಲ್ಲಿಗೆ ತಂದಾಕ್ತಾಳೆ, ತಂದಾಕ್ ತಮಾಸೆ ನೋಡ್ತಾಳೆ ಅಂತ ಎಲ್ಲ ಅಂತಿದ್ರು. ನೀನು ಒಬ್ಳು ಬಾಕಿ ಆಗಿದ್ದೆ. ಕುತ್ಕೊಂಡೆ ಬಾಯಿ ಮುಚ್ಕೊಂಡು ಉಂಕತೆ. ಅವಳು ನಿಮ್ಮ ಭಾಗ್ಯವ ಮಾಡಿರೋ ಸರಿಯಾ? ಯಾಕೆ ಕಳ್ಸಿದ್ಲು? ಹೋಗೋಳು ಅವಳೆಯ, ಅವಳೆ ಹೋಗೋಳ. ಬದುಕಡ ಬಾಳಾಡೋರು ಬದುಕ್ಲಿ ಬಾಳ್ಲಿ ಅನ್ಕೊಂಡು ಬಿಟ್ಬಿಟ್ಟು ಹೋಗ್ಬೇಕಾಗಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಉಂಕತಿ. ಎಲ್ಗೋದವ ಅಮ್ಮ ಈ ವಯಸ್ಸಲ್ಲಿ? ಎಲ್ಗೋದದು? ಯಾಕೆ ಹಿಂಗೆ ಅಡಿಯವ ನೀನು? ಹುಡುಗರೆ ಗೆಗೆ ಶಕ್ತಿ ಅದೇ, ಎಲ್ಲರೂ ಕೆಲಸ ಮಾಡ್ಕೊಂಡು ಉಣ್ತೀವೇನೋ ಶಕ್ತಿ ಅದೇ ಕಣವ. ಅವ ಅಮ್ಮ ಎಲ್ಗೋದದು? ನಿನ್ನೆ ನ್ಯಾಯ ಹೇಳಕ್ ಬಿಡ್ಬೇಕು ಬಿಡು, ಚೆನ್ನಾಗಿ ಹೇಳ್ತೀಯ ನಿನ್ನೆ ನ್ಯಾಯವ. ಅಯ್ಯ ಹೋಗ ಬಾಬಾ, ಹೊಸಿ ನ್ಯಾಯವಾಗ ಬುದ್ಧಿ ಕಲಿ. ಏ ನೀನೇ ಸರಿಯಲ್ಲ ನಿಮಗ ನನಗೂ ನಿನಗೂ ಯಾಕೆ ಜಗಳ? ಸುಮ್ಮನೆ ಬಾಯಿ ಮುಚ್ಕೊಂಡಿರು. ಅಯ್ಯ, ಇದ್ನ ಹೇಳಕ್ಕೆ ಕರ್ದ ಬವ್ವ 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 ಅಂತ. ಏನೋ ನನ್ನ ಮಗಳು ಪ್ರೀತಿಯಿಂದ ಕರಿತಾವಳೆ ಅಂದ್ರೆ ನೀನು ಇದನ್ನ ಹೇಳಕ್ ಕರಿತಿದ್ದಿ ಅಂತ ಗೊತ್ತಿತ್ತಿಲ್ಲ ನನಗೆ. ಹ್ಞೂ, ಇನ್ನೇನು ಹೇಳ್ಬೇಕಾಗಿತ್ತು ನಿನಗೆ? ಇದನ್ನೇ ಹೇಳಕ್ ಕರೆದಿದ್ದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.